ಹಾಂ, ಫೋನ್ ಮಾಡಿದ್ರಾ?
ಅದು ಮದ್ವೆ ಮಾಡಿಲ್ಲ ನಂಗೆ.
ಮದುವೆ ಮಾಡಿದ್ರಾ?
ಹ್ಞೂ.
ಸರಿ, ಅದೇ ಮದುವೆ ನನಗೂ ಫೋನ್ ಮಾಡಿದ್ರು, ಭಟ್ರು ಫೋನ್ ಮಾಡಿದರು.
ಹಾಂ.
ತಾನು ತಾಯಿನೂ ಹೋದ್ರಂತೆ.
ಹಾಂ.
ಹತ್ತು ಗಂಟೆಗೆ ಹೋಗ್ಯಾರ ಕಾಣ್ತದೆ.
ಹಾಂ.
ಹನ್ನೆರಡು ಹನ್ನೆರಡುವರೆಗೆ ಫೋನ್ ಬಂದಿತ್ತು. ಸೊ ಅದಕ್ಕೆ ಕೊನೆಯ ಒಂದು ಭೇಟಿ ಅಜ್ಜಿಗೆ, ತಾನು ತಾಯಿಗೆ ಭೇಟಿಯಾಗಿ, ಅಂದರೆ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ ನಮ್ಮ ಕರ್ತವ್ಯವನ್ನು ನಿಭಾಯಿಸ್ಕೊಂಡು ಬರೋಣ.
ಹ್ಞೂ, ಅದೇ ಕೇಳಿ. ಹ್ಞೂ. ಅದು ಹೋಗ್ಬರೋದು.
ರಾಯಬಾಗದಲ್ಲಿ ರಾಜು ಅಂಕಲ್ ಅವ್ರ ಮನೆಯಲ್ಲಿ ತಿಳ್ಕೊಂಡಿದ್ದಾರೆ.
ಹಾಂ.
ಸೊ ವರ್ಷಾನುಗಟ್ಟಲೆ ಅಲ್ಲಿ ಮಾಮಿ ಮತ್ತು ಬಸವಂತ ಅಂಕಲ್ ಅಲ್ಲೇ ಇದ್ದರು ಅವರು.
ಹಾಂ.
ಅವ್ರ ಕಡೆ ಸೇವೆ ಮಾಡಿಕೊಂಡ್ರು.
ಹ್ಞೂ.
ಕೊನೆಯ ಗಳಿಗೆಯಲ್ಲಿ ಸಣ್ಣ ಮಗ ಸೊಸೆ ಹತ್ರನೂ ಹೋಗಿ ಕೂಡ ಅಲ್ಲಿ ಕೂಡ ಸೇವೆ ಮಾಡ್ಕೊಂಡಿದ್ದಾರೆ ಹೊಸ ಮನೆಯಲ್ಲಿ.
ಹ್ಞೂ. ಹ್ಞೂ. ಹಾಂ.
ಅದು ಕೂಡ ಅವ್ರದ್ದು ಆಶಯ ಪೂರ್ತಿಯಾಗಿದೆ.
ನನಗಂತೂ ಕೇಳಿ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಾಯಿದೆ. ನಮ್ಮ ಅಜ್ಜಿ ಅಂದರೆ ನಮಗೆ ಸ್ಪೆಷಲ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ನಮ್ಮ ಅಜ್ಜಿ. ನನಗೆಲ್ಲರೂ ಅನ್ನೋರು, ನೀ ನಿಮ್ಮ ಅಜ್ಜಿ ಹಂಗೆ ಅದಿ ನೋಡು, ನೋಡಾಕ ಸೇಮ್ ಹಂಗಂತ ಹಂಗೆ ಅನ್ನೋರು ನಂಗೆ. ಮತ್ತು ನಾನು ನಮ್ಮ ಅಜ್ಜಿ ಕಡೆಯಿಂದನೂ ಭಾಳ ಕಲ್ತಿದ್ದೀನಿ. ಭಾಳ ಅಂದ್ರೆ ಭಾಳ ಭಾಳ ತ್ರಾಸು ಮಾಡ್ಕೊಂಡು ಮಾಡಿಕೊಂಡು ಅಜ್ಜಿ ತೀರ್ಕೊಂಡ್ಲು ಅನ್ಸ್ತದ. ಯಾಕಂದ್ರೆ ಆಕೆ ಕಂಠ ಹಚ್ಬಿಟ್ಟಿದ್ಲು, ನನಗೆ ಸಾಕಾಗೈತಿ, ನನ್ನ ಕಡೆ ದೇವ್ರ ಕಡೆ ನನ್ನ ಸಾವು ಕೇಳ್ಕೊಳ್ರಿ ಅಂತ ಅಂತಿದ್ಲು. ಅದಕ್ಕೆ ಅಜ್ಜಿನ ಆತ್ಮಕ್ಕೆ ಶಾಂತಿ ಸಿಗಲಿ. ಅಜ್ಜಿದಿಂದ ಒಂದು ತವ್ರ ಮನೆಗೆ ಹೋಗೋ ಅವಕಾಶ ಸಿಕ್ಕಿತ್ತು ನನಗೆ. ಮತ್ತು ಈಗ ಎಲ್ಲರಿಗೂ ಭೇಟಿಯಾಗೋಣಲ್ಲಿ ಮತ್ತು ಹೋಗ್ಬರೋಣ. ಅಜ್ಜಿಯಾದ ಮುಖ ಅಂತೂ ನಂಗೆ ನೋಡ್ಲಿಕ್ಕೆ ಸಿಗಲಿಲ್ಲ. ಅಜ್ಜಿದ ಮುಖ ಆದ್ರೂ ನೋಡೋಕೆ ಸಿಕ್ತಂದ್ರೆ ಕರೆಕ್ಟ್ ಆಗ್ತದ.
ಸರಿ, ಓಕೆ ರೈಟ್, ಹೋಗಿ ಬರೋಣ, ಹೋಗಿ ಬರೋಣ.
ಅದಕ್ಕೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತು ಮಾತಾಡ್ತೀನಿ ನಿಮ್ಮ ಜೊತೆ ನಾನು. ನಮ್ಮ ಅಜ್ಜಿ ಅಂದರೆ ನಮ್ಮ ಪಪ್ಪ, ನಮ್ಮ ಅಮ್ಮ. ರೀ, ಯಾರು ಫೋನ್ ಮಾಡಿದರು?
ಏನು ರೀ?
ಫೋನ್ ಯಾರು ಮಾಡಿದರು?
ಮೊದಲು ಮಾಮಿ ಮಾಡಿದರು
ಫೋನ್ ಯಾರು ಮಾಡಿದರು?
ಫೋನ್, ಮಾಧವಿ ಮಾಡಿಳು.
ಹೌದು,
ವಿಧಾನಸೌಧ ಮಟ್ಟ ಬಂದಳಂತ.
ಅವಳು ಬರತ್ತಾಳು.
ಮೋಸ್ಟ್ಲಿ ಬೆಳಗಾವಿಗೆ ಬಂದಿರ್ಬೇಕು ಈಗ ಬಸ್ ಸ್ಟ್ಯಾಂಡಿಗೆ.
ಹಾಂ
ಹೋಗ್ತಾ ಹೋಗ್ತಾ ಕರ್ಕೊಂಡು ಹೋಗೋಣ.
ಹ್ಞೂ, ಆಯಿತು.
ಹ್ಞೂ,
ಮಾಧವಿ ಅಂದ್ರೆ ನಮ್ಮ ತಂಗಿ, ಅವಳು ಬರ್ತಾ ಇದ್ದಾಳೆ. ಅವಳ ಮೇಲಂತೂ ಅಜ್ಜಿ ಭಾಳ ಪ್ರೀತಿ ಮಾಡ್ತಿದ್ಲು.
ಧಾರವಾಡದಿಂದ ಬಂದಳು.
ಹ್ಞೂ, ಯಾಕಂದ್ರೆ ಆ ಮಾಧವಿ ಮೇಲೆ ನಮ್ಮ ತಮ್ಮ ಹುಟ್ಟಿದ್ದ, ಅದಕ್ಕೆ ಆಕಿ ಭಾಳ ಪ್ರೀತಿ ಮಾಡ್ತಿದ್ಳು. ಗಂಡು ಮಗ ಆಗ್ಯಾನ, ಗಂಡು ಮಗ ಅವ್ಳ ಬೆನ್ನ ಮೇಲೆ ಅಂತ ಹೇಳಿ. ಬರ್ತಾ ಇದ್ದಾಳೆ.
ಈ ವಿಷಯಕ್ಕೆ ಹೋಗುದ ಊರಿಗೆ.
ಹ್ಞೂ, ನೋಡುವಂಗೂ ಆಗಿತ್ತು ನಿಂಗೂ, ಮತ್ತು ಇಂಥದ್ರಾಗೂ ನೋಡೋದಾಯ್ತು ನೋಡು.
ಹ್ಮ್ ಹ್ಮ್
ಮತ್ತೆ ಊರು
ರವಿಯವರು ಆಫೀಸ್.
ಬಾಗಂತ ಬರ್ದಾರ ನೋಡಿ, ಇಲ್ಲಿ ಕಾಣಿಸಿತ್ ನೋಡು.
ಇವು ರೋಡ್ ಸರಿ ಇರಂಗಿಲ್ಲ ಮ್ಯಾಮ್ ಅಲ್ಲಿ.
ಹ್ಞೂ, ತವ್ರ ಮನೆ.
ಮುಂದ ಈ ಸಿಂಡಿಕೇಟ್ ಬ್ಯಾಂಕ್ ಐತಲ್ರಿ ಆ ಕಡೆ ರೋಡಿಗೆ, ಆ ಕಡೆಯಿಂದನ ಹೊರಗಿಂದನ ಬರುದ್ರಿ ಒಳಗ್.
ಹ್ಞೂ, ಈಗ ದಿಗ್ಗೇವಾಡಿ ಇದಕ್ಕೆ ಅಲ್ಲಿ ಆ ರೋಡಿಗೆ ಕರ್ಕೊಂಬಂದಾರಂತಲ್ಲ, ಅಲ್ಲಿ ಸ್ಮಶಾನ ಕಡೆ.
ನೀವು ಭೇಟಿ ಆಗೋದು ಬರ್ಬಿಟ್ರಿ ನಾ.
ಅಯ್ಯೋ ಪಾ ಪಾಪ,
ಅಲ್ಲಿ ನೋಡಿ ಕೈ ಮಾಡೀನ್ರಿ, ನೀವು ಹಂಗ ಹೊಡೆದ್ರಿ.
ನಾನ್ ನೋಡೇ ಇಲ್ಲ ನಿನ್ಗ.
ಆರಾಮದಾರ?
ನಮ್ಮ ಡ್ಯೂಟಿ ಡ್ಯೂಟಿ ಹೆಂಗೆ?
ಆರಾಮಿದೀವಪ್ಪ. ಎಷ್ಟು ಜೀವಾಸನ ಮಾಡ್ಕೊಂಡ್ ಬಂದೇವಪ್ಪ ಓಡ್ಕೋತದ ನನ್ ಪಾಪ ನಮ್ ಸಲುವಾಗಿ.
ಹ್ಞೂ.
ಹೌದಾ, ಫೋನ
ಹಿಂಗೈತ್ ನೋಡ.
ಈಗ ಈ ಕಡ್ರಿ.
ಈಗ ಇಲ್ಲಿ ಅವರು ತೀರ್ಕೊಂಡಾರ, ಅಜ್ಜಿ ತೀರ್ಕೊಂಡ್ರು.
ನಮ್ಮ ಅಜ್ಜಿ ತೀರ್ಕೊಂಡಾರ.
ಹೌದ್ರಿ?
ಹಾ,
ಅಜ್ಜಿ ಗೊತ್ತಲ್ಲ, ಈಗ ಸಂಗೀತ ಅಂಟಿದ ಪಪ್ಪನ ಮಮ್ಮಿ.
ಹಾ,
ಹಾ, ಗೊತ್ತಿಲ್ರಿ.
ಹಾಂ.
ಇಲ್ಲೇ ಇದು ಆನಂದಿಬಾಯಿ ಸ್ಕೂಲ್ ಅದೆಲ್ಲ ದಾಟಿದ್ವಿ. ಹಾ, ಬಂದೆ ಬಂದೆ. ಹಾ.
ಆರಾಮೈತ
ಭೇಟಿ ಆದಪ್ಪ ಇಲ್ಲಿ ನಮಗ.
ಡ್ಯೂಟಿ ಮುಗಿಸಿ ಹೊಂಟಿದ್ದೇನ? ಡ್ಯೂಟಿ ಮುಗಿಸಿ ಹೊಂಟಿ
ಅಕ್ಕ, ಆರಾಮ್ರಿ?
ಹಾ, ಆರಾಮದೇವಪ್ಪ.
ಆರಾಮಪ್ಪ.
ಅದ ಇವಾಗ ಬಂತಲ್ಲ, ಮೂರ್ ಕಿಲೋಮೀಟರ್ ಐತಿ ರೀ, ಇಲ್ಲೇ ಅದ ರೀ.
ಹಾ, ಇವತ್ ನಾ ಕಲ್ತೇವ್ರಿ ಮಾಮಾರಿ ಇಲ್ಲಿ.
ಹಾ ಹೌದು, ಆನಂದಿಬಾಯಿ ಅಂತ ಬರ್ತಾರ ನೋಡಿ.
ಆನಂದಿಬಾಯಿ.
ನಾ ಈ ಸ್ಕೂಲ್ ಒಳಗೆ ಓದೇನ್ ನೋಡ್ರಿ ಇದು.
ಆಗಾತಿದ್ದೀನಿ ನೋಡ್ವಾ. ಹ್ಮ್, ಇಲ್ಲೇ ಸ್ಕೂಲು.
ಹೌದು, ಈ ಕಡೆ ಅಮ್ಮ ಸ್ಕೂಲ್ ಯಾವಾಗ ಆಗೈತಿ ನೋಡಿ ಇಲ್ಲಿ ನೋಡಿ ನಾವು ರೀ.
ಹ್ಞೂ.
ಹೆಂಗ್ ನೆನಪದ ಇವೆಲ್ಲ?
ಕೈ ಹತ್ತು ವರ್ಷ ಆಗಿರ್ಬೇಕು ನಾ ಇಲ್ಲಿ ಮಾರ್ಕೆಟ್ನಾಗ ಬಂದ.
ನಾ ಮಮ್ಮಿ ಇಲ್ಲೆಲ್ಲ ಶಾಪಿಂಗ್ ಅದು ಮಾಡಕ್ ಬರ್ತಿದ್ದು ಇಲ್ಲಿ ಎಲ್ಲ ಮೊದ್ಲೆಲ್ಲ ಬರುವಾಗ. ಇವೆಲ್ಲ ಮತ್ತೆ ನನಗೆ ತೋರಿಸಿದ್ರಿ ನೀವೆಲ್ಲ ನಮ್ಮ ಅಂಗಡಿಗಳೆಲ್ಲ. ಹಾಂ, ಮಾರ್ಕೆಟಿಂಗ್.
ಇಲ್ಲಿ ಸ್ವಲ್ಪ ಮಾರ್ಕೆಟ್ನಾಗ ಇಲ್ಲಿ
ಅಲ್ಲಿ ನೋಡಿ ಹತ್ತಿದ್ದೇನು.
ಹಾಂ ಹಾಂ ಹಾಂ, ಅದ ಅದ ಈ ಕಡೆ ಎಲ್ಲ ಇದು ಮನೆ ಕಡೆನ, ನಮ್ಮ ಮನೆ ಕಡೆನೂ ಇದೆಲ್ಲ ಗಡ್ಡೆ ಪ್ಲಾಟ್ ಕಡೆನಾ
ನೀ ಕ್ರಾಸ್ ಬಿಟ್ಟೈತಿ ಆ ಕಡೆ. ಈಗ ಹೋಗುವ.
ಸರ.
ಲೆಫ್ಟ್ ಸೈಡ್ ಗಲಾಟೆ ಪ್ಲಾಟ್ ಐತಿ, ರೈಟ್ ಸೈಡ್ ಸ್ಮಶಾನ ಐತಿ.
ಹಾಂ, ಅದ ಅದ ಶೃಂಗಾರ ಫೋಟೋ ಸ್ಟುಡಿಯೋದು ಎಲ್ಲ ನೋಡಿ.
ಆಯ್ತು.
ನೀವು ಕೇಳಾತಿದ್ರಿ ನಂಗೆಲ್ಲ, ನನ್ನ ತವ್ರ ಮನೆ ಯಾವ್ದ, ನನ್ನ ತವ್ರ ಮನೆ ಯಾವ್ದ. ನನ್ನ ತವ್ರ ಮನೆ ಇದೆ ನೋಡ್ರಿ, ನನ್ನ ತವ್ರ ಮನೆ ರಾಯಬಾಗ. ಅದಕ್ಕೆ ಈಗ ಬರ್ತಾ ಇದ್ದೀನಿ.
ಅಜ್ಜಿ ತಿರ್ಕೊಂಡ್ರೆ ಅಲ್ಲಿ ಹೋಗ್ಬೇಕು.
ಹಾಂ, ಖುಷಿಲಿ ಅಂತ ಅಲ್ಲ, ಬೇಜಾರ ಒಳಗನ. ಮತ್ತು ನಿಮಗೆ ಮತ್ತು ಅವಕಾಶ ಯಾವಾಗ ಬರ್ತದ ಗೊತ್ತಿಲ್ಲ ಬರೋದ. ಈಗ ಸಿಕ್ಕದ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಇದೇ ನಮ್ಮ ಶೃಂಗಾರ.
ನಾನು ಫೋಟೋ ತಗೊಳತಿದ್ದೆ ಅಲ್ಲ, ಇದು ಶೃಂಗಾರ ಫೋಟೋ ಸ್ಟುಡಿಯೋ ಅಂದ್ರೆ ಇದೆ ನೋಡ್ರಿ. ಇಲ್ಲಿ ಸ್ಕೂಲ್ ಫೋಟೋ ಅದು ಇದು ತಕೋತಿದ್ದೆ ಈ ಕಡೆ ಒಳಗ
ಹಾ ಹಾ.
तांब्या आता पेट्रोल जायला पाहिजे की तुम्हाला काय कॅनल बसतात.
ಎಷ್ಟು ರೀ ವಯಸ್ಸು?
ತೊಂಬತ್ತ ಎರಡು.
ತೊಂಬತ್ತೆರಡು ಅಂದ್ರೆ ಆಲ್ಮೋಸ್ಟ್ ಒಂದು ನೂರು ವರ್ಷಕ್ಕೆ ಹತ್ರ ಬಂದಾರ ಅವರು. ಅಷ್ಟು ಈ ಈಗಿನ ಕಾಲದಾಗ ಈಗಿನ ಪೀಳಿಗೆ ಜನ ಅಷ್ಟೈತೆ ಯಾರೂ ಬದುಕೋದಿಲ್ಲ. ಬಹಳ ಅಪರೂಪ ಅದು ಆ ರೀತಿ ಬದುಕೋದು. ತೊಂಬತ್ತರ ಮೇಲೆ ಆಗಲಿ ಅಥವಾ ಎಪ್ಪತ್ತರ ಮೇಲೆ ಆಗಲಿ. ಈಗ ಬರೀ ನಲ್ವತ್ತೈದು, ಐವತ್ತು, ಅರವತ್ತು ಆದರೆ ಭಾಳ ಆಗ್ತದೆ. ಈಗ ತೊಂಬತ್ತು ದಾಟಿದಪ್ಪ ಅಂತಂದ್ರೆ ಅವ್ರು ಬಹಳ ಪುಣ್ಯವಂತರು ಮತ್ತು ಬಹಳಷ್ಟು ಕಷ್ಟಪಟ್ಟರು ಮಕ್ಕಳ ಸಲುವಾಗಿ, ಪರ್ಟಿಕ್ಯುಲರ್ಲಿ ಬಸವಂತ ಅಂಕಲ್ ಸಲುವಾಗಿ ಮತ್ತು ರಾಜು ಅಂಕಲ್ ಸಲುವಾಗಿ. ಗಂಡು ಮಕ್ಕಳು ಅಂದ್ರೆ ಬಹಳ ಪ್ರೀತಿ ಅವರಿಗೆ, ಅಜ್ಜ ಅಜ್ಜಿಗೆ ಇಬ್ಬರಿಗೂ.
ಅಂತ ಹೇಳಿ ಅಜ್ಜಿ ಸಲುವಾಗಿ ನೋಡಾಕ್ ಮಾಡಾಕ್ ಬರ್ತಿದ್ವಿ. ಒಂದು ಹಿರಿ ಜೀವ ನಮ್ಮ ಮನೆಯೊಳಗಿತ್ತು. ಆ ಅದು ಹಿರಿ ಜೀವ ಸಲುವಾಗಿ ಇವತ್ತು ನಮಗೆಲ್ಲ ಬಿಟ್ಟ ಅಜ್ಜಿ ಇವತ್ತು ಹೋಗಿದಾರು. ಅವು ನೆನಪುಗಳಂತೂ ಯಾವಾಗಲೂ ನಮ್ಮ ಜೊತೆ ಇರ್ತಾವ. ನೆನಪುಗಳಂತೂ ಅಳ್ಸಕ್ ಸಾಧ್ಯನೇ ಇಲ್ಲ, ನೆನಪುಗಳು ಹೋಗೋದು ಇಲ್ಲ. ಅವ್ರು ಯಾವ ರೀತಿ ನಮಗೆ ಕಲಿಸ್ಕೊಟ್ಟಾರಲ್ಲ, ನಾವು ಅದು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಅವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತೈತೆ.
ಮತ್ತೀಗ ಅಲ್ಲಿ ಅಂಕಲ್ ಆಂಟಿಗಳ ಮನೆಗೆ ಹೋಗ್ಬೇಕು ನಾವು. ಅಲ್ಲಿ ಸ್ವಲ್ಪ ಅವ್ರಿಗೆ ಭೇಟಿಯಾಗಿ ಮತ್ತು ಆ ಕಡೆಯಿಂದ ಆ ಕಡೆ ಹೋಗ್ಬೇಕು.
ನಿನಗೆ ಎಲ್ಲರೂ ಅಂತಿದ್ರಲ್ಲ, ನೀನು ನಮ್ಮ ನಿಮ್ಮ ನಿಮ್ಮ ಅಜ್ಜಿ ಗತಿನ ಅದಿ, ಅಜ್ಜಿ ಗತಿನ ಅದಿ ಅಂತೇಳಿ.
ಹಾಂ, ಅದ ಎಲ್ಲರೂ ಎಲ್ಲಿ ಎಲ್ಲಿಗೆ ಹೋದ್ರು ನಂಗೆ ಅನ್ನೋರು, ತಾನಿ ವಯಸ್ಸು ಹಂಗೆ ಅದಾಳ ನೋಡಿಕಿ, ಮೊಮ್ಮಗಳು ಸೇಮ್ ಹಂಗೆ ಅದಾಳ ನೋಡಾಕಂತಿದ್ರು.
ಹಾಂ,
ಮತ್ತು ನನಗೆ ಭಾಳ ಪ್ರೀತಿ ಮಾಡ್ತಿದ್ರು ಅಜ್ಜಿ.
ಮತ್ತು
ನಂಗೆ ಯಾವ ಭಾಳ ಪ್ರೀತಿ.
ಹ್ಞೂ ಮಹಾದೇವಿ ಮೇಲಂತೂ ಬಹಳ ಪ್ರೀತಿ ಇದ್ದಳು ಅಜ್ಜಿ.
ನಿನಗೇನೋ ಉಂಗುರ ಮಾಡಿಕೊಟ್ಟಿದ್ರಲ್ಲ.
ಯಾಕೆ ಹಾಂ ಯಾಕೆ ಪ್ರೀತಿ ಅಂತಂದ್ರೆ ಮಹಾದೇವಿ ಬೆನ್ನ ಮ್ಯಾಗ ಒಂದು ಗಂಡು ಮಗ ಆದ್ಲ, ನಾಗರಾಜ್ ಅವರು ಹುಟ್ಟಿದ್ರಲ್ಲ, ಹಿಂಗಾಗಿ ಮಹಾದೇವಿಗೆ ಅಂದ್ರೆ ಬಹಳ ಪ್ರೀತಿ.
ಹಾಂ,
ಹಾಂ, ಮಹಾದೇವಿ ತಮ್ಮ ತಮ್ಮಗ್ ತೊಗೊಂಬಂದಳ, ತಮ್ಮಗ್ ತೊಗೊಂಬಂದಳ ಅಂತೇಳಿ.
ಮೂರ ಮೂರ್ ಮೂರ ಹೆಣ್ಣಿನ ಮೇಲೆ ಮುತ್ತು ಹುಟ್ಟೈತಿ, ಮಹಾದೇವಿ ಮೇಲೆ ಮಹಾದೇವ ಬರ್ತಾನ, ತಮ್ಮ ಬರ್ತಾನ ಅಂತ ಹೇಳಿ ನನಗ
ಹ್ಞೂ ಹ್ಞೂ ಹ್ಞೂ
ಅದ ಅದ.
ಬಹಳ ಖುಷಿಯಿಂದ ಇದ್ ಮಾಡೋರು.
ಹಾಂ,
ಆಮೇಲೆ ನನ್ನ ಎಜುಕೇಶನ್ಕ ನನಗ ಫುಲ್ ಬೆನ್ನೆಲುಬಾಗಿದ್ದ ನನ್ನ ಅಜ್ಜ ಅಜ್ಜಿನ. ಅವರಿಂದನ ನಾನು ನಮ್ಮ ಇದ್ರೊಳಗ ಸ್ಕೂಲ್ ಒಳಗ ಒಂದು ನನಗ ಪ್ರೇರಣೆ ಅಂತಂದ್ರ ನಮ್ಮ ಅಜ್ಜ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ಅಂಕಲ್, ಆಮೇಲೆ ಎಲ್ಲಾರು ನಮ್ಮ
ಆಮೇಲೆ
ತಂದೆ ತಾಯಿ ತಂದೆ ತಾಯಿ
ಪಪ್ಪ ಮಮ್ಮಿ. ಆಮೇಲೆ ನೆಕ್ಸ್ಟ್ ಎಜುಕೇಶನ್ಗೆಲ್ಲ ಬಂದಾಗ ಅಕ್ಕ ಮಾಮ ಎಲ್ಲಾರು ಇದ್ ಮಾಡಿದಾರ. ಫಸ್ಟ್ ನನಗ ಕಲಿಬೇಕು, ಸಾಲಿ ಸ್ಕೂಲ್ ಹಿಂಗೆಲ್ಲ ಸ್ಕೋರ್ ಮಾಡ್ಬೇಕು, ರ್ಯಾಂಕಿಂಗ್ ತಗೋಬೇಕು, ಇದೆಲ್ಲ ಹೇಳ್ಕೊಟ್ಟಿದ್ದ ನಮ್ಮ ಅಜ್ಜ ಅಜ್ಜಿ.
ಹಾಂ, ವಿದ್ಯಾಜ್ಞಾನದ ಸಂಸ್ಕಾರ ಕೊಟ್ಟವರು ಅಜ್ಜ ಅಜ್ಜಿ.
ಯಾವಾಗಲೂ ಓದು ಓದು ಅಂತ ನಾನು.
ಅಜ್ಜ ಅಜ್ಜಿ.
ಹದಿನೈದು ದಿನಕ್ಕೊಮ್ಮೆ, ತಿಂಗ್ಳಿಗೊಮ್ಮೆ ಹಿಂಗೆ ಅಜ್ಜ ಅಜ್ಜಿ ನೋಡಕ್ಕೆ ಬರ್ತಿದ್ರು ರೀ. ಮತ್ತು ಇವ್ರಿಗೆ ನಮ್ಮ ಅಜ್ಜಿನ ಮನ್ಕೊಂಡಾಗ ಇವ್ರಿಗೆ ಇಡ್ಲಿ ಅದು ತೊಗೊಂಬಾ ಅಂತ ಹೇಳ್ತಿದ್ರು ರೀ.
ಹ್ಞೂ
ಮತ್ತು ಬಿಸ್ಕುಟ್ ಬೇಕು, ಬಿಸ್ಕುಟ್ ತೊಗೊಂಬಾ ಅಂತ ಹೇಳ್ತಾರೆ.
ಹಾಂ,
ನಮ್ಮ ಪಪ್ಪ ಮಮ್ಮಿ ಮತ್ತು ಚಹಾ ಪಾವದು ನಾಲ್ಕು ಗಂಟೆಗೆ ಟೈಮಿಗೆ ಸರಿ ಕುಡಿತಿದ್ರು ರೀ. ಮತ್ತು ಹುಡ ಹುಡ ಶುಭ ಆರಾಮಿದಾನೆ ಅಂತ ಕೇಳ್ತಿದ್ರು ರೀ.
ನೀನು ಭಾಳ ವ್ಯವಸ್ಥೆ. ನೆನಪಿನ ಶಕ್ತಿ ಅಂತೂ ಭಾಳ ಚಲೋ ಐತೆ ಆಕಿಂದ. ಮೆಮೊರಿ ಪವರ್ ಎಲ್ಲರಿಗೂ ಕೇಳೋದ, ಯಾರು ಬಂದ್ರೆ ಎಲ್ಲರೂ ಕೇಳಕ್ಕೆ ಈಗ ಮೊನ್ನೆ.
ಈಕಿ ಶಾರದಾ ಆಯಿ ಮಮ್ಮಿ ಆರಾಮದ ಅಂತ ಕೇಳ್ತಾಳ್ರಿ ಸಾರ್ಕಿ ಫೋನ್ ಮಾಡಿದಾಗ ಆಕೆ ಕೇಳ್ತಾಳ್ರಿ. ನಮ್ಮ ಮಮ್ಮಿಗಿಂತನ ಆಕೆ ಕೇಳ್ ಕೇಳ್ತಾಳೆ.
ಜೀವನ ಎಲ್ಲ ಕಷ್ಟಮಯದಿಂದ ಬಂದದ್ದು. ಅವರ ಹೇಳಿಕೆ ಭಾಳ ಅಪ ಅಪಾರದ್ದು. ಪ್ರತಿಯೊಂದು ವಿಷಯದಲ್ಲಿ ತಂದೆ ತಾಯಿ ನನ್ನ ಮಕ್ಕಳು ಸರಿಯಾಗಿ ದಾರಿ ಹಿಡ್ಕೊಂಡು ಹೋಗ್ಬೇಕು, ಅವರಿಂದ ಯಾವ ತಪ್ಪು ತಡೆಗಳು ಆಗದಂತೆ ನೋಡ್ಕೋಬೇಕು ಅವ್ರ ವಿಚಾರಗಳು ತಂದೆ ತಾಯಿ. ಮತ್ತು ಅವರು ಇರುವವರೆಗೆ ನಮ್ಗೆ ಯಾವುದೂ ನಮ್ಗೆ ಕಡಿಮೆ ಬಿದ್ದಿಲ್ಲ. ಕಾರ ಕೊಟ್ಟು ಸವಿನಯದಿಂದ ಇರೋದು ಅವರಿಂದ ನಾವು ಕಲ್ತಂಗಾಗ್ಯದ.
ಸರಿ, ಓಕೆ ಓಕೆ. ಹಾಂ,
ನಮ್ಮ ಹತ್ತಿರ ನಮ್ಮ ನಾವು ಬಂದಾಗ ಭಾಳ ಖುಷಿ ಆಗ್ತಿರು. ನಾವು ಆ ಕಡೆ ಹೊರಗಿದ್ರು ಭೀ ನಾವು ಬಂದೇವು ಅಂದ್ರೆ ಭಾಳ ಖುಷಿ ಆಗ್ತೀವಿ. ಮತ್ತು ಎಲ್ಲನೂ ನಾವು ಬಂದ ಬಳಿಕ ಖುಷಿ ಆಗಾರು. ಮತ್ತು.
ಆಯ್ತು, ನಿಮ್ಮ ಅತ್ತೆಯವರು ಸೇವೆ ನೀವು ಮಾಡಿದ್ರಿ, ಎಲ್ಲರೂ ನೋಡ್ಯಾರ, ನಾವು ನೋಡಿದೀವಿ. ಸೊ ಅವರ ಆಶೀರ್ವಾದ ಮತ್ತು ಒಂದು ಶುಭ ಹಸ್ತ ನಿಮ್ಮ ಮೇಲೆ, ನಿಮ್ಮ ಧುಮಾಳೆ ಕುಟುಂಬ ಪರಿವಾರದ ಮೇಲೆ ಇರಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರು ಇದ್ದಾರ ಅಂತ ತಿಳ್ಕೊಂಡು ನೀವು ಮುಂದೆ ಹೋಗ್ತಾ ಇರ್ರಿ. ನಿಮ್ಮ ಜೊತೆಗೆ ಯಾವತ್ತೂ ಅವ್ರು ಇದ್ದೇ ಇರ್ತಾರೆ. ಬಹಳ ಅಂದ್ರೆ ಬಹಳ ಕಷ್ಟಪಟ್ಟವ್ರು ನಿಮ್ಮ ಜೊತೆ, ನಿಮ್ಮ ಸಲುವಾಗಿ, ನಿಮ್ಮ ಫ್ಯಾಮಿಲಿ ಸಲುವಾಗಿ.
ಚಂದ್ರಪ್ಪ ರಾಮು ಧುಮಾಳೆ, ಆಮೇಲೆ ನಮ್ಮ ಅಜ್ಜಿ ತಾನಿಬಾಯಿ ಚಂದ್ರಪ್ಪ ಧುಮಾಳೆ. ಆಮೇಲೆ ನಮ್ಮ ಅಜ್ಜಿಯವರು ಬೇರೆ ಯಾರು ಅಲ್ಲ, ನಮ್ಮ ಅಜ್ಜನ ಅಕ್ಕನ ಮಗಳು. ಹೌದಿಲ್ರಿ ಪಪ್ಪ?
ನಮ್ಮ ಅಜ್ಜನ ಅಕ್ಕನ ಮೊಮ್ಮ ಮಗಳು. ಆಮೇಲೆ ನಮ್ಮ ಅಜ್ಜನ ಅಕ್ಕ ಮತ್ತು ಮಾಮ ಸಣ್ಣ ವಯಸ್ಸಿನಾಗ ತೀರ್ಕೊಂಡ್ಮೇಲೆ ಅವ್ರನ್ನ ಏನ್ ಮದ್ವೆ ಆಗಿದ್ರಲ್ಲ, ನಮ್ಮ ಅಜ್ಜಿ ಮದ್ವಿಗಿಂತ ಮುಂಚೆ ಅನಾಥ ಆಗಿದ್ರು. ಆ ತಂದೆ ತಾಯಿ ಯಾರೂ ಇರ್ಲಿಲ್ಲ, ತಾಯಿ ತಂದೆ ಯಾರೂ ಇರ್ಲಿಲ್ಲ. ಬಟ್ ತಮ್ಮಗಳು ಇದ್ರು. ತಮ್ಮಗಳನ್ನ ಇಷ್ಟಿಷ್ಟ ಅಕ್ಕಿ ಮಾರಿ, ಹಾಲು ಮಾರಿ ಆ, ತನ್ನ ತಮ್ಮಗಳನ್ನ ಜೋಪಾನ ಮಾಡಿದ್ರು ನಮ್ಮ ಅಜ್ಜಿ. ಬಹಳ ಕಷ್ಟದಿಂದ ಆ, ಪರಿವಾರ ನಡೆಸಿದ್ರು. ಆಮೇಲೆ ಅವರಿಗೆ ಆರು ಜನ ಮಕ್ಳು, ಮೂರ್ ಜನ ಗಂಡ್ ಮಕ್ಳು, ಮೂರ್ ಜನ ಹೆಣ್ಮಕ್ಳು.
ಫೋರ್ಟೀನ್ ಸಿಕ್ಸ್ಟಿ ಇಯರ್ಲಲ್ಲಿ ಡೆತ್ ಆಗೋದು ಭಾಳ ಖಚಿತವಾಗಿದೆ. ಅತಿ ಅತಿ ಅತಿಯಾಗಿ ಈಗ ಸಹಜವಾಗಿ ಹೇಳಬೇಕಾದ್ರೆ ಹದಿನೆಂಟರಿಂದ ಮೂವತ್ತೇಳು ವರ್ಷದೊಳಗೂ ಡೆತ್ ಆಗ್ತಾ ಇದ್ದಾರೆ. ಅದರೊಳಗೆ ನಮ್ಮ ಅಜ್ಜಿ, ನಮ್ಮ ಎಲ್ಲ ಮೊಮ್ಮಕ್ಕಳು, ಸೊಸೆಂದಿರು, ಮಾವಂದಿರು, ಅತ್ತೆಂದಿರುಗಳು ಎಲ್ಲರನ್ನು ಅಗಲಿ ಹೋಗಿದ್ದಾರೆ.
ಮರಿ ಮೊಮ್ಮಕ್ಳು
ಒಂದು ವೇಳೆ ದುಃಖ ಅನ್ಸ್ತದೆ, ಒಂದು ವೇಳೆ ಸುಖ ಅನ್ಸ್ತದೆ. ಒಟ್ಟಿಗೆ ಹೇಳಬೇಕಾದ್ರೆ ನನ್ನನ್ನು ಇಲ್ಲಿ ಏನೋ ತಪ್ಪು ಮಾಡಿದ್ರು ಎಲ್ಲರೂ ಒಟ್ಟಿಗಾಗಿ ನನ್ನನ್ನು ಸಹೋದರಂತೆ ನಡ್ಕೊಂಡು ಬಂದು ನನ್ನನ್ನು ಅತಿ ಅಲಗಸಲಾರದೆ ಒಟ್ಟಿಗೆ ಗೂಡಿಸಿದಂಥ ನನ್ನ ಪ್ರೀತಿಯ ಮುದ್ದು ಅಣ್ಣ ಸುರೇಶ್ ಅಣ್ಣವರಿಗೆ ಮತ್ತು ವೈನಿಯವರಿಗೆ, ಮಧು ಅವರಿಗೆ, ಅನೇಕ ಇನ್ನೂ ಇದ್ದಾರೆ, ಶ್ರೀದೇವಿ ಮತ್ತು ಮತ್ತೊಬ್ಬ ಸೋದರದನ್ನೇ, ಅವರೆಲ್ಲರೂ ನಾವು ಒಟ್ಟಿಗೆ ಸೋದರಂತೆ ಬೆನ್ನೆಲುಬಾಗಿದ್ದೇವೆ, ಒಟ್ಟಿಗೆ ಬಾ ಆನೆ ಬಲದಂತಿದ್ದಿದ್ದೇವೆ.
ನಾಗರಾಜ್ ನಾಗರಾಜ್ ಭಟ್ರು.
ಒಟ್ಟಿಗೆ ನಾಗರಾಜ್ ಭಟ್ಟರು ನನ್ನ ಹಳೆಯಾದರಂತೂ ಅವರು ಸಕಟ ನನಗೆ ಸಹ ಸಪೋರ್ಟ್ ಮಾಡಿದ್ದಾರೆ. ಒಟ್ಟಿಗೆ ಹೇಳಬೇಕಾದ್ರೆ ನಮಗಿನ್ನಂತೂ ವಯಸ್ಸು ಕಮ್ಮಿ ಆಗಿರೋದು ಆಗಲ್ ಬಿಡು, ಆದ್ರೆ ನಮ್ಮ ಅತ್ತೆ ಮಾವ ನೂರು ವರ್ಷ ಬದುಕಲಂತ ಒಂದೇ ಒಂದೊಂದು ಆಸೆ ನನ್ನ ಕೊನೆ.
ಸೊ ಅವರು ನೂರು ವರ್ಷ ಬದುಕಬೇಕಾದ್ರೆ ನೀವು ಬೆನ್ನೆಲುಬು ಬೆನ್ನೆಲುಬಾಗಿರಬೇಕು.
ಬೆನ್ನೆಲುಬೆ ಖಂಡಿತವಾಗಲಿದೆ,
ನಿಲ್ಬೇಕು ಇಬ್ಬರು ನೀವೆಲ್ಲ ಇದು
ಓಕೆ, ಸೊ ಅವರ ಆಗು ಹೋಗುಗಳಲ್ಲಿ ಭಾಗವಹಿಸಬೇಕು, ಯಾಕಂದ್ರೆ ನೀವು ಎಲ್ಲಿ ಹತ್ರ ಇರ್ತೀರಿ.
ಖಂಡಿತವಾಗಲಿ, ಖಂಡಿ ಖಂಡಿತವಾಗಲಿದೆ. ಹಾಂ,
ಸೊ ನೀವು ಹಳೆಯನಾಗಿರೋದಕ್ಕಿಂತಲೂ ಮನೆಯ ಮಗನಾಗಿ.
ಇದು ಒಟ್ಟಿಗೆ ಹೇಳ್ಬೇಕಾದ್ರೆ ತನ್ನ ಮಗಳ ಮೇಗ ಪ್ರೀತಿ ಇಲ್ಲದಾದರೂ ನೂರಕ್ಕೂ ನೂರ ಒಂದು ಪರ್ಸೆಂಟ್ ನಮ್ಮ ಅತ್ತೆ ಮಾವ ನಮ್ಮ ನನ್ನ ಬಗ್ಗೆ ಪ್ರೀತಿ ಇದೆ, ವಿಶ್ವಾಸ ಇದೆ, ಗೌರವ ಇದೆ.
ಸೊ ಹಾಂ
ಮತ್ತು ಅವ್ರ ಮಮ್ಮಿ ಪಾಪ ಅಳ್ತಾ ಇರ್ತಾರೆ ಯಾವಾಗಲೂ.
ನಾ ಎತ್ತಿ ಹಿಡಿತೇನೆ ಅಂತಂದು ವಿಶ್ವಾಸನೂ ಕೂಡ ಇದೆ.
ಹಾಂ
ಸುರೇಶ್ ಅಣ್ಣವರು ಇದಕ್ಕಿಂತ ಮುಂಚಿತವಾಗಿ ಈಗ ಸಿಕ್ಸ್ ಸೆವೆನ್ ಇಯರ್ ಬ್ಯಾಕ್ದಾಗ ಹೇಳಿದ್ರಿ, ನೀವು ಇಲ್ಲೇ ಇದ್ದಿದ್ದೀರಿ, ಇದು ನಿಮ್ಮ ತವ್ರ ಮನೆ, ಇದು ನಿಮ್ಮ ಗಂಡ ಮನೆ ಅಂತ ಪವಾತ್ ಹೇಳಿದ್ರಿ.
ಮನೆ ಮೊಮ್ಮಗ
ಅದೇ ರೀತಿ ನಡೆದ್ರು. ಇನ್ನು ಮುಂದೆ ಅದೇ ಅದೇ ರೀತಿ ಇರುವಂಥ ದೇವರು ನಮ್ಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ತೇನೆ.
ಓಕೆ ರೈಟ್. ಅಜ್ಜ ಅಜ್ಜಿ ಆಶೀರ್ವಾದ ನಿಮಗೂ ಇರಲಿ, ನಿಮ್ಮ ಮಕ್ಕಳ ಮೇಲೆ ಇರಲಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಚಲೋ ಆಗಲಿ, ನೀವು ಒಳ್ಳೆಯವರಾಗಲಿ, ನಿಮ್ಮ ನಿಮಗೂ ಕೂಡ ಭಗವಂತ ಒಳ್ಳೆಯ ಆರೋಗ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಸಣ್ಣ ಒಂದು ವಿಡಿಯೋ ಚಿತ್ರೀಕರಣ ಅಜ್ಜಿಯ ಮರಣದ ನಂತರ ಮಾಡಿರುವಂಥದ್ದು.
ಹಾಂ, ಕರೆಂಟ್ ಬಂದು ಏನಲ್ಲ, ಕರೆಂಟ್ ಬಂದು ಏನು
ಡಾಕ್ಟರ್ ಹೊಡಿತಾನೆ. ಇಲ್ಲ ಇಲ್ಲ, ಆಮೇಲೆ ಆಮೇಲೆ ಕೊಡೋದು. ಒಂದು ಎರಡು ನಿಮಿಷ ಕೂಡ ಆಮೇಲೆ ತರಕ್ಕೆ. ಹಾಂ
ತಗೊಂಬಾತೀನಿ.
ಹಾಂ ಎಷ್ಟು ಎಷ್ಟನೇ
ಗಾಡಿ ಇದು ಸ್ಪ್ಯಾನರ್ ಹೊಡ್ಯಾತಿದ್ದಿ ನೋಡ್ದೆ ನಾ ಈಗ, ಅದು ಕಲ್ತಿದ್ದಿ.
ಎಷ್ಟನೇಂತೆ ಈಗ? ಎಂಟನೇಂತೆ.
ಏಟ್
ಅಮೋಘ ಅಮೋಘ ಸ್ಕೂಲ್.
ಸ್ಕೂಲ್ ಬರುವ ದಾರಿ ಕಾಣುತ್ತೆ ನಮಗೆ.
ಅಲ್ಲ, ಅತ್ತಿನ ಹೈಸ್ಕೂಲ್ ಮುಂದೆ ನಿನ್ ಸ್ಕೂಲ್ ಐತಿ, ನಂದ ಅತ್ತಿದ ಹೈಸ್ಕೂಲ್.
ನಮ್ಮ ಸ್ಕೂಲಲ್ಲೇ ಇಲ್ಲ. ಬಾಯ್ ಪೂರ್ವಿ ಬಾ.
ಇದು ಯಾರು ಹುಡುಗಿ?
ಸಂತೂರು.
ಪೂರ್ವಿ
ಆಗಳ ಇದ್ನಲ್ರಿ ಸಂತು, ಸೃಷ್ಟಿಯವ್ರ ತಮ್ಮನ.
ಅದೆಲ್ಲ ಅವ್ರ ಮಾವ ಇವ್ರ.
ಸೃಷ್ಟಿ ತಮ್ಮನ ಮಗಳು.
ಏನೇನು ಹಾಕೊಂಡಿ ನೀದೆಲ್ಲ?
ಹಾ, ಆಗಳ ಇದ್ನಲ್ರಿ ಸಂತು, ಮಮ್ಮಿ ಕರ್ಕೊಂಬಂದಲ್ಲ.
ಹಾಂ ಹಾಂ
ಹ್ಮ್
ಕಟಿಂಗ್ ಚಂದ ಆಗೈತೆ ನಿಂದ, ಮಸ್ತ್ ಆಗೈತೆ ನೋಡು.
ಮಾತಾಡುವ ಅಂಕಲ್ ಜೊತೆ.
ಏನೋ ನಿನ್ನ ಹೆಸರು?
ಬಂದ್ ಕರೆ.
ಕರೆಂಟ್ ಬಂತು.
ನಿನ್ನ ಹೆಸರು?
ಹೆಸರು ಹೇಳಮ್ಮ, ಹೆಸರು ಹೇಳು. ಪೂರ್ವ.
ಪೂರ್ವ. ಅವ್ರದ್ದು ದೇಹಾಂತ ಆಗಿದ್ದು ನಮಗೆ ಮಾಹಿತಿ ಕೊಟ್ಟಿದ್ದೆ, ಅದಕ್ಕೆ thank thank you, ಧನ್ಯವಾದ.
ಅದೇ ಗೊತ್ತಾಯ್ತು.
ಆಮೇಲೆ ನಿಮ್ಮ ಸುಂದರವಾದ ಕುಟುಂಬ ನೋಡಿ ಖುಷಿ ಆಯಿತು. ಹಿಂಗೆ ಆರಾಮಾಗಿರಿ, ಚೆನ್ನಾಗಿ ಚೆನ್ನಾಗಿರ್ರಿ. ಆಮೇಲೆ ಅಪೂರ್ವ ಸಂಗಮ ಕೂಡ ಮಧ್ಯದಲ್ಲಿ ಇದ್ದಾಳೆ. ಹಾಂ ಹಾಂ
ಆ ಪೂರ್ವಾರಿ ಭಾಳ ಶಾಣೆ
ಹೇಳಿದ್ರಿ, ಪೂರ್ತಿ ಹೇಳಿಲ್ಲ ಹೆಸರು.
ಹಾಂ
ಇದ್ದಾಳ್ರಿ ಪಾಕಿ.
ಸ್ಕೂಲಿಂದ ಈಗ ಒಂದು ಇನ್ನೊಮ್ಮೆ ಹೇಳಪ್ಪಾಜಿ ನಿನ್ನ ಹೆಸರು.
ಸೊ ಅಡ್ಡ ಇದೆ. ಹಿಂಗೆ ಹಿಂಗೆ ಪ್ರೀತಿಯಿಂದ ಇದ್ದ ಒಬ್ರಿಗೊಬ್ರು ಜೀವನ ಮಾಡ್ಕೊಂಡು ಹೋಗ್ರಿ. ಜೀವನದಲ್ಲಿ ಏನಿಲ್ಲ, ಎಲ್ಲರೂ ಒಂದು ದಿವಸ ಹೋಗೋದಿರ್ತದೆ. ಇರುವಷ್ಟು ದಿವಸ ನಗನಗ್ತಾ ಪ್ರೀತಿಯಿಂದ ನೀವು ಗಂಡ ಹೆಂಡತಿ ಚೆನ್ನಾಗಿದ್ರೆ ನಾವು ಅದೇ ನಮ್ಮ ನಮ್ಮ ದೊಡ್ಡ ಆಸ್ತಿ. ಓಕೆ, ರೈಟ್, ಮತ್ತೆ ಬರ್ತೀವಿ ನಾವು. ಓಕೆ, ಅಭ್ಯಾಸ ಚೆನ್ನಾಗಿ ಮಾಡು. Right, okay, bye bye.
ಏಳು ವರ್ಷ ಆಯ್ತು ರೀ, ಏಳು ವರ್ಷ ಆಯ್ತು.
ಹ್ಞೂ
ಹಾಂ
ಎರಡ್ ಸಾವಿರದ
ಸೆವೆನ್ ಇಯರ್ಸ್.
ಏಳೆಂಟು ವರ್ಷ ಆಗಿರ್ಬೇಕ್ರಿ.
ಹದಿನೇಳು,
ಹಾಂ, ಅದೇ ಅದೇ.
ಹ್ಞೂ
ಎರಡ್ ಸಾವಿರದ ಹದಿನೇಳು ರೀ, ಏಪ್ರಿಲ್ ಎರಡು, ಏಳು ವರ್ಷ ಆಯ್ತು.
ಸೊ ಸೆವೆನ್ ಇಯರ್ಸ್ ಆದ ನಂತರನೂ ಅಜ್ಜಿ ಬದುಕಿದ್ರು ಅಂತಂದ್ರೆ ಏಳು ವರ್ಷ ಮಟ್ಟ, ಮತ್ತು ಅವರು ಪುಣ್ಯದ ಸಾವಿದೆ. ಇನ್ನೊಂದೇನು, ಅವ್ರು ಯಾರ ಕಡೆಯಿಂದ ಅಷ್ಟು ಹಾಸಿಗೆ ಹಿಡ್ಕೊಂಡು ಸೇವೆ ಮಾಡ್ಕೊಳ್ಳಿಲ್ಲ, ಅದೊಂದು.
ಹಾಂ
ಬಟ್ ಆದರೂ ಬಸಂತ ಅಂಕಲ್ ಮತ್ತು ಮಾಮಿ ಅಂತೂ ಬಹಳಷ್ಟು ಸೇವೆ ಮಾಡಿದರು. ಸೊ ಕೊನೆಯ ಗಳಿಗೆಯಲ್ಲಿ ತನ್ನ ಮಗ ಮತ್ತು ಸೊಸೆಗೂ ಕೂಡ ಒಂದು ಸೇವೆ ಮಾಡುವಂಥ ಅವಕಾಶ ಸಿಕ್ತು.
ಬಾ, ಹಾಕು ಬಾ ಅಲ್ಲಿ ಹಾಕು. ಅಪ್ಪನ ಕೈ ಕೊಡು, ಹಾಕು ಹಾಕು.
ಹೊಸ ಮನೆ ನೋಡಿದರು ಭಾಳ.
ಹಾಂ
ನಾವು ಮನಿನ ನೋಡಿಲ್ಲ ಅಲ್ಲಿ, ಒಟ್ಟ ಮನಿನ ಸಿಗುವಾತ.
ಹಾಂ, ಹೌದು ಹೌದಲ್ಲ.
ನಮ್ಮ ಓಪನಿಂಗ್ಸ್ ಬಂದಿರ್ಕಿಲ್ಲ ನಾವ. ಮತ್ತು ಇವು ನೋಡಿ.
ಅಲ್ಲೇ
ಇವರ ನಮ್ಮ ಮೌಸಿ, ನಮ್ಮ ಮಮ್ಮಿನ ಅಕ್ಕ.
ಅಕ್ಕ ಖರೆ ಇವರು ತಂಗಿ ಕಾಣಿಸ್ತಾರಲ್ಲ.
ಹಾಂ, ಇವರ ತಂಗಿ ಹಂಗೆ ಅನಿಸ್ತಾರ. ನಮಗೆ ಭಾಳ ನೋಡಿದಾರ ನಮ್ಮ ಮೌಸಿ, ನಮಗೆ ಸ್ಪೆಷಲ್.
ಅವ್ರು ತುಕಾರಾಮಮ್ಮನ ಅವರು ಕಳ್ಕೊಂಡು ಎಷ್ಟು ಒಂದು ಆರು ತಿಂಗಳು ಆತ್ರಿ?
ನಮ್ಮ ಕಾಕ ಅರುಣ್ ಮೌಸಿ किती वर्ष
ತಂಗ್ಯವ್ವ ಮೌಶಿ.
ಕಾಕ ತೀರ್ಕೊಂಡು ಎಷ್ಟು, ಎರಡು ತಿಂಗಳು, ಮೂರು ತಿಂಗಳದು,
किती महिने झालं? किती महिने झालं मावशी?
ಫೆಬ್ರವರಿ.
ಚ ನಾಲ್ಕು ತಿಂಗಳಾಗಿದೆ.
हम्म.
ಭಾಳ ಅವರು ಪ್ರೀತಿ ಮಾಡ್ತಿದ್ರು, ನಮಗೆ ಚೆನ್ನಾಗಿ ನೋಡ್ಕೋತಿದ್ರು, ಮಾತಾಡ್ತಿದ್ರು. ತಂಗಿ ಮಾಸಿ ಮೇಲೆ ಭಾಳ ಜೀವ ಇತ್ತು. ಸೊ ಅವರು ಈಗ ಇತ್ತಿತ್ತಲಾಗ ಅವ್ರನ್ನ ಕಳ್ಕೊಂಡಿದ್ದಾರೆ. ಸೊ ಹಂಗೆ ದೇವರು ಯಾವಾಗ ಯಾವಾಗ ಏನೇನು ಯಾರ್ಯಾರಿಗೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮ್ಮ ನಮ್ಮ ಕರ್ತವ್ಯ ಅಂತ ನಾವು ಮುಂದೆ ಸಾಗ್ತಾ ಇರಬೇಕು. ತಂಗಿ ತಂಗಿ ಮಾಸಿ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಆರಾಮಾಗಿರ್ರಿ. ಹಾಂ, ನಿಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ರಿ. ಓಕೆ.
आराम राहावं, काय चिंता
हम्म
ಹ್ಞೂ
करत बसू नको मावशी.
हम्म, नाही गेलं.
तब्येतकडे सांभाळायचं. कोण काय म्हटलं तर पण तिकडे लक्ष द्यायचं नाही.
नाही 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 बाई, नाही काय.
काय करत बरं ते लक्ष दिलीस तर तुलाच प्रॉब्लेम.
हम्म
हं हो म्हणायचं, गप बसायचं. तुझं काय आहे तेवढं ते हे करायचं. काय म्हणतं काकाचा आत्माला शांती मिळायला पाहिजे का नको?
हम्म हम्म.
हं आराम राहावं तू. हं
हां, गप गप राहू दे.
ಅಕ್ಕ ಅಲ್ಲಿ
जवळ येतो. हां, आली मग मावशी पण इथेच आली.
आणि ते
ती सूर्यकांतान गेलं की घाटापूर तिकडं अंकलीला गेलं, अंकलीला.
केलं. हां, कोणा
मग ते मला सोडून गेलं की इथं.
हम्म.
गाडी काय आणलं तर
मग ते इथं ब बस स्टँड तर काय आणलं.
मग प हे ते सुरेखा बी गेली ती.
ಎಲ್ಲರಿಗೂ ಭೇಟಿ ಆದೀವಿ. ಈಗ ಭೇಟಿಯಾಗಿ ಅಂಕಲ್ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಅಷ್ಟು ಭೇಟಿ ಆಗ್ತೀವಿ. ಆಮೇಲೆ ಮತ್ತೆ ಬೆಳಗಾವಂಗೆ ನಮಗೆ ವಾಪಸ್ ರಿಟರ್ನ್ ಹೋಗೋದದಲ್ಲ ರೀ.
ಹ್ಞೂ ನಡ್ರಿ ಒಳಗೆ ಹಂಗೆ ಪಟ್ನ.
तवा आले त्याने.
ನೀವು ಬರೈತಾ ಬರೇ
बरी.
ಲಾಸ್ಟ್ ನೀನು ಬಂದ
ಹೌದು.
ಮತ್ತೆ ಆಮೇಲೆ ಅದಕ್ಕೆ ಈ ಕಡೆ ಬಂದು ಇಲ್ಲ, ಅಲ್ಲಿ ನೀವು ಬರ್ತೀರ ಅಂತ ನಿಂತ್ವಿ.
ಕಾಣಿಸ್ಲಿಲ್ಲ. ಹಾಂ,
ಆಮೇಲೆ ಮತ್ತೆ ಬಂದು ಈ ಕಡೆ ಬಂದು
ಅಲ್ಲ, ನಿಮ್ಮ ಕಡೆ ಬಂದ ನಿಮ್ಮ ಸೇವೆನೂ ಮಾಡ್ಕೊಂಡಳ.
ಮಾಡಿ ಆಯ್ತು,
ಅದೊಂದು ಅದು ಆಸೆ ಈಡೇರ್ತು. ಹೊಸ ಮನೆ ಒಳಗೆ ಕಾಲಿಟ್ಟಳು.
ಅದು ನಮಗೂ ಸಮಾಧಾನ.
ನಮಗೂ ಸಮಾಧಾನ ಐತಿ.
ಹ್ಮ್ ಹ್ಮ್
ಒಟ್ಟು ಯಾವುದೋ ಉದ್ದೇಶದಿಂದ ಬಂದು ನಾವು ಸ್ವಲ್ಪ ಮಾಡಿದ್ದೀವಿ, ನಮಗೂ ಖುಷಿ ಆಗಿದೆ.
ನೀವು ಸೇವೆ ಮಾಡಿದ್ರಲ್ಲ, ನಮಗೂ ಭಾಳ ಖುಷಿ ಆಯಿತು. ನಿಮ್ಮ ಮೇಲೆ ಭಾಳ ಜೀವ. ರಾಜ್ಕುಮಾರ್ ರಾಜ್ಕುಮಾರ್ ಅಂತ ಯಾವಾಗಲೂ ಕಾಕುಗಂತೂ ಸುಜಾತ ಸುಜಾತ ಅಂತ ಚಾಲೂನ ಹಂಗೆ. ಮೇಘ ಅಂತ ಹೇಳಿದ್ರೆ
ನಮಗೊಂದು ತೃಪ್ತಿ ಇದೆ ನೋಡ್ರಿ, ಸೇವೆ ಮಾಡೀವಿ ಅಂತೇಳಿ ಒಂದು ತೃಪ್ತಿ ಇದೆ.
ಅದು ಅದ ತೃಪ್ತಿ ಅದನ್ನ
ಅಜ್ಜಿಗಷ್ಟ. ಮೇಘ ಎಲ್ಲಿ ಹೋದ್ರ
ಬೇಗ
ಮತ್ತೆ
ಅಜ್ಜಿ?
ನಿಮ್ಮನ್ನೂ ಭಾಳ ನೆನೆಸ್ತಿರೋದು, ನಡುವು
ಹ್ಞೂ, ಅಜ್ಜಿ ಎಲ್ಲಿ ಹೋದ್ರಮ್ಮ?
ಬಂದ್ರೆ ನಮ್ಮ ನಮ್ಮ ನಮ್ಮ
ಇಲ್ಲೇ
ನಡು ನಡುವು ನಡುವು
ಕಡೆ.
ಕೂತಿದ್ರು ಅಜ್ಜಿ,
ನೆನ್ಸಾಕ್ಯಾರ ನಿಮ್ಮನ್ನು.
ಹಾಂ,
ಒಳಗೆ ಕೂತ್ಬಿಟ್ಟಿದ್ರ.
ನಾವು ಯಾವಾಗ ಬಂದಾಗ ಒಂದ್ಸಲ ಬಂದು ಭೇಟಿಯಾಗಿ ಮಾತಾಡ್ಸಿ.
ಹಾಂ, ಭಾಳ ನಿಮ್ಮ ಕ ನಡುವು ನಡುವು ಒಟ್ಟು
ಹಾಂ ಹಾಂ ಸೊ ಬಂದರೆ ನಮ್ಮ ಅಜ್ಜ ಅಜ್ಜಿ ಇಬ್ಬರು ಕೂಡಿ ಬಂದ್ರೆ ನಮ್ಮ ಕಡೆ ಬಂದ್ರೆ ಒಂದು ಹದಿನೈದು ದಿವಸ ಒಂದು ತಿಂಗಳ ಮಟ್ಟ ಇರ್ತಿದ್ರು.
ಹಾಂ ನಿಮ್ಮ ಕಡೆ ಬರ್ತಿರ್ರಿ,
ಎಲ್ಲಿ ಹೋಗ್ತಿರ್ಲಿಲ್ಲ ಅವರು. ಬಂದು ಬಂದ್ರೆ ನಮ್ಮ ಕಡೆ ಎಷ್ಟು ಬರ್ತಿದ್ರು.
ಅಜ್ಜ ಕಡೆ ಹೋಗ್ಯಾಳ ಅಕ್ಕ, ಬೇಜಾರ್
ಭಾಳ ನೆನಪಾಗ್ತದೆ.
ಹಾಂ,
ಮಾಡ್ಕೊಬೇಡ, ಅಜ್ಜ ಕಡೆ ಹೋಗ್ಯಾಳ ಅಜ್ಜಿ.
ಅಜ್ಜ ಕಡೆ ಹೋಗಿದಾರ.
ಬೇಗ ಗೊತ್ತೈತಿ, ನಿನಗೆ ಗೊತ್ತಾಗಲ್ತ. ಅಳಬಾರ್ದು ಹಂಗ, ಹೌದಿಲ್ವಾ?
ಮೇಘ ಅಜ್ಜಿ ಜೋಡಿಗೆ ಮಾತಾಡ್ಸಿದ್ದೀನಿ, ಮಾತಾಡಿದ್ಯಾ?
ಅಜ್ಜಿ
ಹಾಂ ಹಾಂ ನಮಸ್ಕಾರ ರೀ ಯಜಮಾನ್ರ. ಏನು ಒಟ್ಟು ನೀವು
ಬೀಗರ್
ಅಳ್ಬಾರ್ದು, ಅಳ್ಬಾರ್ದು.
ನೀವು ನಮಗೇನು ಗುರ್ತಾನೆ ಹಿಡಿವಾರೆ ಮಾತಾಡ್ಸೋರಿ ಒಟ್ಟು.
ಬಾಲ್ಗಾಮ್ ಬೀಗರ್.
ಏನ್ರಿ ನೀವು ಅನಗಡೆ ಮೀಸಿ ಕಾಯ್ದ್ರಿ, ಈಗ ನನಗೆ ಫೋನ್ ಸಿಗೋದು
ಹಾಂ,
ಹಾಂ, ಅಲ್ಲ ಭಾಳ ಭಾಳ ವರ್ಷ ಆಯ್ತದ ಒಂದು ಬಿಟ್ಟು ಭೇಟಿಯಾಗಿ.
ನೋಡ್ಲಕ್ಕರೆ ಚಿನ್ನ ಹಂಗೆ ಕಾಣಿಸ್ತದ.
ಹಂಗೆ ಆರಾಮಿದ್ದೀರಿ? ಹಾಂ, ಈಗ ಮ ವಾಸ್ತುಶಾಂತಿಗೆ ಬಂದಿರಲಿಲ್ಲ ನೀವು?
ಕರೆಗೊಮ್ಮೆ ಏನ್ರಿ ಬಂದಿರಲ್ರಿ ಮನ್ಯಾಗ.
ಗೃಹ ಪ್ರವೇಶದಾಗ ಟೈಮ್ದಾಗ ಬಂದಿರಲಿಲ್ಲ? ಹಾಂ, ಅದೇ ಅವ್ರು ಭೇಟಿಯಾಗಿದ್ರು, ಅವರೆಲ್ಲರೂ ಅವರೆಲ್ಲರೂ ಭೇಟಿಯಾಗಿದ್ದರು. ಹಾಂ, ಪ್ರಿಯಾಂಕ ಪ್ರಿಯಾಂಕಾ ಬಂದಾಳಲ್ಲ?
ಅವರು
ಪ್ರಿಯಾಂಕಾ ಎಲ್ಲಿ ಕಾಣ್ತಿ? ಹುಡುಗರು ಆರಾಮದಾರ?
ಹಾಂ
ಹ್ಞೂ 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 ಹ್ಞೂ
ಪ್ರಿಯಾಂಕಾ
ಅಂಕಲ್ ರೀ, ಆರಾಮದೇರಿ?
ಹಾಂ, ಇವ್ರು ನಮ್ಮೂರವ್ರು ನೋಡ್ರಲ್ಲ.
ಇಲ್ರಿ, ನೀವು ಯಾರು
ಇಲ್ಲ. ಹಾಂ,
ಹ್ಞೂ,
ಬೈ ನನಗೆ
ನಾನು ಇವ್ರಿಗೆ ಹೆಂಡ್ತಿ.
ನೀರು
ನಮ್ಮ ಡ್ರೈವರ್ ನಮ್ಮ ಮಾವ ಏನ್ರಿ?
ಅದ ಏನಾಗ್ತದ, ವರ್ಷದಾಗ ಒಂದ್ಸಲ, ಹತ್ತು ವರ್ಷ ಒಂದ್ಸಲ ಭೇಟಿ ಆಗಂದ್ರೆ ಹಿಂಗೆ.
दिसत नाही, त्यांनी बसलं खाली बसलं. मी मी आपदार वर धरलो ने
ಜಾಸ್ತಿ ವಜನ್ नाही, अगदी हलकी.
हलकं पडलं.
एकदम ताकदच.
हा, त्यांनी खाली त्यांचा हात हे केलं, खालीच
ಹಂಗ ಮೈಯಾಗ ಏನು ಇದು ಮಾಂಸನೇ ಇರಲಿಲ್ಲ ಅವ್ರದ್ದು,
पाया.
ಹಾ,
ಎಲ್ಲ ಬೋನ್ಸ್ ಅಷ್ಟೇ ಇದ್ದು.
ಖರೆ ಇಲ್ಲಿ ಚಲೋ
ಹೌದು,
ಹಾಂ ಹಾಂ
ಆಗಿದ್ಲ ಅವ, ಇಲ್ಲಿ ಚಲೋ ಆಗಿದ್ಲ ಖರೆ.
ಮಯ ಶಕ್ತಿ ಇದ್ದಿಲ್ಲ.
ಹಾಂ
ಮೇಲೆ ಎಲ್ಲ ಚಲೋ ಆಗಿದ್ರು.
ಚಲೋ ಆಗಿದ್ರ, ಚಲೋ ತಿರುಗಾಡ್ತಿದ್ರ ಎಲ್ಲಾ.
ಇಲ್ಲಿ ಚಲೋ ಆಗಿದ್ಲ. ಹ್ಮ್
ಚಲೋ ಇದ್ ಮಾಡಿದ್ರಲ್ಲ, ಎಲ್ಲ ಚಲೋ ಇದ್ರು.
ಮತ್ತ ಸರ್ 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 ಒಬ್ನಿರ್ ಹೋಗಾರು
ಹ್ಮ್
ಹಾ.
ಎಲ್ಲಾ. ಸರ್ ಸರ್ ಬರ ಟಿವಿ ನೋಡಕ್ ಬಂದ್ ಕುಂಡ್ತಿದ್ರ ಅವ್ರ ಅವ್ರ ಎದ್ದು ಹೋಗ್ತಿದ್ರ.
ಹ್ಮ್
ಎಲ್ಲಿ ಹೋಗುವಾಗ ಅಷ್ಟನು ರಾಜು ನನ್ನ ಬಸ್ಸು ಅಂತ ನಾವು.
ಬಾಯ್ ಬರ್ತಿ ಈಗ ಬರ್ತಿ.
ಈಗ ಇಲ್ಲಿ ಬಂದು ನಿಮ್ಮ ಕಡೆ ಬಂದು ಎಷ್ಟು ತಿಂಗಳಾತ್ರಿ ಈಗ?
ನಾಲ್ಕು ತಿಂಗಳ ನೋಡಿ ಇವತ್ತು ಕರೆಕ್ಟ್. ಇವತ್ತಿಗೆ ಐದು ತಾರೀಕು ನಾಲ್ಕು ತಿಂಗಳ ಐದು ತಾರೀಕಿಗೆ ಕರ್ಕೊಂಡ್ ಬಂದಿದ್ನಿ. ಐದು ತಾರೀಕಿಗೆ ಹೋದ್ರಿ ಇವತ್ತು.
ಹಾಂ, ಯಾಕಂದ್ರೆ ನೋಡ್ರಿ, ದೇವ್ರದ ಋಣಾನುಬಂಧ ಹೆಂಗಿರ್ತದ.
ಹಾ.
ನಿಮ್ಮ ಮಟ್ ನಿಮ್ಮ ಮನೆ ಬಡ ಕರೆಸಿ ನಿಮ್ಮ ಕಡೆಯಿಂದನೂ ನಿಮ್ಮ ಅವಳ.
ಹಾ, ಅಜ್ಜಾನು ಅಜ್ಜಾನು ನಮ್ ಕಡೆನ ಭಾಳ ಜೀವ.
ಮತ್ತು ತಾತ ಕಾಕು ಮೇಲೆ ಭಾಳ ಜೀವ ಐತಿ. ಅಲ್ಲಿ ಹುಬ್ಳಿಗೆ ಹೋದಾಗ್ನು ಭಾಳ ಪ್ರೀತಿ ಮಾಡ್ತೀವಿ.
ಲೈ ಜೀವ.
ಸೊ ಇವತ್ತಿನ ದಿವಸ ರಾಯಬಾಗದಲ್ಲಿ ನನ್ನ ಅರ್ಧಾಂಗಿ ಧರ್ಮಪತ್ನಿ ಸಂಗೀತಾಳ ತವರು ಮನೆಯಲ್ಲಿ ಅವರ ಅಜ್ಜಿಯ ದೇಹಾಂತ ಆಗಿದೆ ಬೆಳಗ್ಗೆ. ಸೊ ಆ ದುಃಖದಲ್ಲಿ ಎಲ್ಲ ಕುಟುಂಬ ವರ್ಗದವರು ಇಲ್ಲಿ ಸೇರಿದ್ದಾರೆ. ಸೊ ಚಂದ್ರಪ್ಪ ಮತ್ತು ತಾನುಬಾಯಿ ದಂಪತಿಗಳು ಇಷ್ಟು ಶ್ರೇಷ್ಠ ದಂಪತಿಗಳಾಗಿದ್ದರು. ಬಹಳ ಬಡತನ ಪರಿಸ್ಥಿತಿಯಲ್ಲಿ ಬಂದು ಅವರು ಕಷ್ಟಪಟ್ಟು ಮಕ್ಕಳ ಪಾಲನೆ ಪೋಷಣೆಗಾಗಿ ಅವರ ಜೀವನವನ್ನು ತ್ಯಾಗ ಮಾಡಿದರು. ಮಕ್ಕಳಿಗೆಲ್ಲ ಶಿಕ್ಷಣ ವಿದ್ಯಾಭ್ಯಾಸ ಕೊಡಿಸ್ ಕೊಡಿಸಿದ್ರು. ಯಾವತ್ತೂ ಕೇಳಿದ್ರು ಭೇಟಿಯಾದರೂ ಬರೇ ಬಸವಂತ ಮತ್ತು ರಾಜು, ಬಸವಂತ ರಾಜ್ಕುಮಾರ ಅಂತ ಅವ್ರ ಬಾಯಲ್ಲಿ ಯಾವತ್ತೂ ಮಾತು ಬರ್ತಾ ಇತ್ತು. ಸೊ ಬಾಯ್ಜಾ ಅಕ್ಕ ಮತ್ತು ನಮ್ಮ ರಾಜು ಮಾಮ ಅವ್ರ ಮೇಲೆ ಬಹಳ ಅತಿಶಯವಾದ ಪ್ರೀತಿ ಅವ್ರ ಮೇಲೆ, ಅಜ್ಜ ಅಜ್ಜಿ ಮೇಲೆ ಇಬ್ಬರಿಗೂ ಇತ್ತು. ಸೊ ಅವರನ್ನು ನಾವು ಕಳ್ಕೊಂಡಿದ್ದೀವಿ. ಸೊ ಒಂದು ಮನೆಯಲ್ಲಿ ಒಂದು ಹಿರಿಯರು ಅಂತಂದರೆ ಮಳೆಗಾಲದಲ್ಲಿ ಒಂದು ಕೊಡೆ ಇರ್ತದಲ್ಲ, ಕೊಡೆ ಒಳಗೆ ನಾವು ಹೆಂಗೆ ಮಕ್ಕಳ ಮರಿ ಕರ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮ ಮಳೆಯಿಂದ ಪ್ರೊಟೆಕ್ಟ್ ಮಾಡ್ತೀವಿ. ಹಂಗೆ ಹಿರಿಯರು ಅಂತಂದ್ರೆ ಒಂದು ಮನೆ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಇವಾಗ ಹಿರಿಯರನ್ನು ನಾವು ಕಳ್ಕೊಂಡಿದ್ದೀವಿ. ಈಗ ಬಸವಂತ ಅಂಕಲ್ ಅವರು ಮತ್ತು ರಾಜು ಅಂಕಲ್ ಅವರು ಅವರೇ ಈ ಧುಮಾಳೆ ಕುಟುಂಬದ ಹಿರಿಯರು. ಅವರೇ ಈ ತವರ ತಮ್ಮ ಕುಟುಂಬದ ಸರ್ವ ಜವಾಬ್ದಾರಿಯನ್ನು ತಗೊಂಡು ಅವರು ಮುಂದೆ ನಡ್ಸ್ಕೊಂಡು ಹೋಗಬೇಕು. ಸೊ ಈ ಸುಸಂದರ್ಭದಲ್ಲಿ ನಾನು ರಾಜು ಅಂಕಲ್ ಅವರಿಗೆ ಅವರ ಒಂದು ತಾಯಿಯವರ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ಮಾತಾಡಲಿಕ್ಕೆ ಕೇಳ್ಕೊತೀನಿ.
ನಮ್ಮ ತಾಯಿ ನನಗೆ ತುಂಬ ಪ್ರೀತಿಸ್ತಾ ಇದ್ದರು. ಮತ್ತು ನಮ್ಮದೊಂದು ಒಂದು ಥಿಯರಿ ಏನಂದರೆ, ಮನುಷ್ಯ ಅವರು ನಮಗೆ ಎಷ್ಟು ಕಷ್ಟದಿಂದ ಬೆಳೆಸಿದ್ದಾರೆ, ಅದೇ ಥರ ನಾವು ಅವರ ಸೇವೆ ಮಾಡಿ ಆ ಋಣ ತೀರಿಸಬೇಕು ಅಂತ ನಾನು ತುಂಬ ಆಸೆ ಆಗಿತ್ತು. ತುಂಬ ದಿವಸದಿಂದ ಅವರು ನಮ್ಮ ಹತ್ರ ಬಂದಿದ್ದಿಲ್ಲ. ಬಟ್ ಇಲ್ಲಿ ಯಾವಾಗ ಬಂದಿದ್ದಾರೆ ಅವಾಗಿಂದ ನಾನು ಮತ್ತು ನನಗಿಂತ ಹೆಚ್ಚಿಗೆ ನಮ್ಮ ಧರ್ಮಪತ್ನಿ ಸುಜಾತ ಅವರು ತುಂಬ ಕಷ್ಟಪಟ್ಟು ಮತ್ತು ಚೇತನಾ, ಪ್ರಿಯಾಂಕಾ ಎಲ್ಲರೂ ನೋಡಿದ್ದಾರೆ. ಅದೊಂದು ತುಂಬ ಖುಷಿ ಇದೆ.
ಅಂಥ ಹಿರಿಯರ ಪಡ್ಕೋ ಪಡ್ಕೋ ಪಡ್ಕೊಳ್ಳೋಕ್ಕೆ ನೀವೆಲ್ಲ ಪುಣ್ಯವಂತರನ್ನೇ ಸರಿ.
ನಾವು ಪುಣ್ಯವಂತರಿದ್ದೀವಿ.
ಹ್ಞೂ ಸೊ ಇರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
ಅಂತ ಹಿರಿಯ ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ದಯಪಾಲಿಸಲಿ ಅಂತ ನನ್ನ ಆಸೆ ಇದೆ.
ಹ್ಞೂ thank you thank you. ಅದೇ ನೀವೇನು ಒಂದು ಮಾತು ಹೇಳಿದ್ರಲ್ಲ, ಅವರು ಹಿರಿಯರು ನಮ್ಮ ಜೊತೆಗೆ ಇರುವಾಗನೇ, ಜೀವಂತ ಇರುವಾಗನೇ ನಾವು ಸೇವೆ ಮಾಡಬೇಕು.
ನಾವು ಸೇವೆ ಮಾಡಿದ್ರೆ ಅದು ಒಂದು ನಮಗೆ ಹೆಮ್ಮೆ ಇದೆ, ಅದು ಒಂದು ಹೆಮ್ಮೆ ಇದೆ ನಮಗೆ.
ಅವರು ಸತ್ತು ಹೋದ ನಂತರ ನಾವು ಎಷ್ಟು ಮಾಡಿದರೂ ಅದು ವ್ಯರ್ಥ ಇದೆ. ಸೊ ಸೊ ಪ್ರಿಯಾಂಕ ಮಾತಾಡ್ತೀರಾ ಒಂದೆರಡು ನಿಮಗೆ ಒಂದು ಎರಡು ಮಾತು ಅಜ್ಜಿ ಬಗ್ಗೆ?
ನಮ್ಮ ಮನೆಯ ಹಿರಿಯರಾದ ತಾನಿಬಾಯಿ ಅಜ್ಜಿಯವ್ರನ್ನ ಪಡೆದುಕೊಂಡು ಭಾಳ ಮತ್ತು ನಮ್ಮ ಕುಟುಂಬದವರು ಭಾಳ ಸೇವೆಯನ್ನು ಖುಷಿಯಿಂದ ಮಾಡಿದ್ದೇವೆ. ಅಂಥ ಅಜ್ಜಿ ಎಲ್ಲರಿಗೂ ಸಿಗಬೇಕಂತ ನಾನು ಬಯಸ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬೇಡ್ಕೊಳ್ತೀನಿ ದೇವರಲ್ಲಿ.
Thank you. Santosh ಮುದ್ದಿನ ಮೊಮ್ಮಗ ತಾನು ತಾಯಿಯವ್ರದ್ದು. ಅವನು ಪ್ರೀತಿಯಿಂದ ಅಜ್ಜಿ ಬಗ್ಗೆ ಒಂದು ಎರಡು ಮಾತು ಮಾತಾಡ್ತಾನೆ.
ಈಗಾಗಲೇ ನಮ್ಮ ಧುಮಾಳೆ ಮನೆತನದ ಹಿರಿಜೀವಿಯಾದಂತಹ ತಾನಿಬಾಯಿ ಚಂದ್ರಪ್ಪ ಧುಮಾಳೆ ಅವರನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಆ, ಧುಮಾಳೆ ಮನೆತನದ ಜೊತೆಗೆ ನಮ್ಮೆಲ್ಲರ ಆ, ನಮ್ಮೆಲ್ಲ ಕುಟುಂಬಸ್ಥರ ಒಂದು ರೀತಿ ಆಲದ ಮರ ಥರ ನಾವೆಲ್ಲ ಇದ್ವಿ. ಆಲದ ಮರ ಥರನೇ ನಮ್ಮೆಲ್ಲರನ್ನು ಅವರು ತುಂಬ ಪ್ರೀತಿಯಿಂದ ಮಮತೆಯಿಂದ ಸಾಕಿದ್ರು. ಆ, ಇನ್ನುಳಿದಂತಹ ನಮ್ಮ ಜೀವನವನ್ನ ನಮ್ಮ ಅಜ್ಜಿಯವರು ಹಾಕಿಕೊಟ್ಟಂತಹ ಸನ್ಮಾರ್ಗದಲ್ಲಿಯೇ ನಮ್ಮ ಕುಟುಂಬವನ್ನಾಗಲಿ ನಮ್ಮೆಲ್ಲ ಸದಸ್ಯರೊಂದಿಗೆ ನಾವು ಖುಷಿಯಿಂದ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ತೀವಿ. ಆ, ನಮ್ಮ ಅಜ್ಜಿ ಆತ್ಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಚಿರಶಾಂತಿ ದಯಪಾಸ್ಲಿ ದಯಪಾಲಿಸಲೆಂದು ದೇವರಲ್ಲಿ ವಿನಂತಿಸಿ.
Thank you Santosh. So ಎಲ್ಲರಿಗೂ ಭಗವಂತ ಸನ್ಮಾರ್ಗ ಕೊಡಲಿ. ನಾವು ಅಗಲಿದಂಥ ಅಜ್ಜಿಯವರ ಆತ್ಮಕ್ಕೆ ಮುಕ್ತಿ ಸಿಗಲಿ. ಓಂ ಶಾಂತಿ, ಸದ್ಗತಿ.
ಶಂಭು ಈಗ ಬಂದ್ವಿ ಅಲ್ಲಿಂದ. ಮಾದೇವ ಅಲ್ಲಿ ಇದಕ್ಕೆ ಧಾರವಾಡಕ್ಕೆ ಬಸ್ಸಿಗೆ ಅವಳು ಹೋದ್ಲು, ಬಸ್ ಸ್ಟ್ಯಾಂಡಿಗೆ ಬಿಟ್ವಿ ಅವಳಿಗೆ. ಮತ್ತು ನಾವು ಮತ್ತೆ ಈ ಕಡೆ ಮನೆಗೆ ಬಂದ್ವಿ ಈಗ. ಆಮೇಲೆ ಅಜ್ಜಿ ಒಂದಿದ್ಲು, ಅಜ್ಜಿದು ಒಂದು ಇವತ್ತೆಲ್ಲ ಅವಳದು ಎಲ್ಲ ಇವತ್ತೆಲ್ಲ ಮಾಡಿ ಎಲ್ಲ ಅಜ್ಜಿದೆಲ್ಲ ಸಂಸ್ಕಾರ ಇದು ಎಲ್ಲ ಮಾಡ್ಕೊಂಡು ಅಜ್ಜಿಂದೆಲ್ಲ ಮುಗಿಸ್ಕೊಂಡು ಇವತ್ತು ಬಂದು ಎಲ್ಲರೂ ಎಲ್ಲರಿಗೂ ಭೇಟಿ ಆದವು. ಎಲ್ಲರೂ ಭೇಟಿ ಆದ್ರೆ ನಮಗೂ ಎಲ್ಲ. ಅದಕ್ಕೆ ಹಿರಿ ಜೀವ ಒಂದಿತ್ತು. ಅವ್ರದ್ದು ಇಷ್ಟು ದಿನದ ನಮ್ಮ ಜೊತೆ ಇರೋದಿತ್ತು. ಆಮೇಲೆ ಅವರ ಇದ್ದರೂ ನಾವು ಹಂಗೆ ಆರಾಮಾಗಿ ಮತ್ತೆ ಇದು ಮಾಡ್ಕೊಂಡು ಇರ್ತೀವಿ. ನೆನಪುಗಳು ನಮ್ಮ ಜೊತೆ ಯಾವಾಗಲೂ ಇರ್ತಾವೆ. ಅದಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೋಡಿ, ನನ್ನ ತವ್ರ ಮನೆ ತವ್ರ ಮನೆ ಅಂತ ನೀವು ಕೇಳ್ತಾ ಇದ್ರೆ ಯಾವ ರೀತಿ ಅದ, ಅಲ್ಲಿ ಅಲ್ಲಿ ನಾ ಯಾವ ರೀತಿ ಮಾಡಿದ್ವಿ ನೋಡಿರಿ ನೀವು ಅಲ್ಲಿ.